ಕೋಟೆಕಾರ್ ಬ್ಯಾಂಕ್ ದರೋಡೆಗೆ ಮುನ್ನವೇ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಚಿನ್ನದ ವ್ಯಾಪಾರಕ್ಕೆ ಸಂಚು ರೂಪಿಸಿದ್ದ ಬಗ್ಗೆ ಹೊಸ ಮಾಹಿತಿಗಳು ಬೆಳಕಿಗೆ ಬಂದಿವೆ. ದರೋಡೆ ಪ್ಲಾನ್ ಮಾಡಿ ಮುಂಬೈ ಬ್ಲ್ಯಾಕ್ ಮಾರ್ಕೆಟ್ ದಲ್ಲಾಳಿ ಜೊತೆ ಚಿನ್ನದ ದರವನ್ನ ನಿಗದಿ ಮಾಡಿದ್ದ ಆರೋಪಿಗಳನ್ನ ಮಂಗಳೂರು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಚಿನ್ನದ ಕಳ್ಳ ಸಾಗಣೆಗೆ ಮುನ್ನವೇ ಮುರುಂಗಡಿ ತೇವರ್ ಎಂಬಾತ ಮುಂಬೈ ಬ್ಲ್ಯಾಕ್ ಗೋಲ್ಡ್ ಮಾರ್ಕೆಟ್ನ ದಲ್ಲಾಳಿಯೊಂದಿಗೆ ವ್ಯವಹಾರ ನಡೆಸಿದ್ದ ಎಂದು ತಿಳಿದು ಬಂದಿದೆ. ಕೆಜಿ ಚಿನ್ನಕ್ಕೆ ನಿರ್ದಿಷ್ಟ ದರ ನಿಗದಿ ಮಾಡುವ ಮೂಲಕ ದರೋಡೆಯ ಬಳಿಕ ಸಾಗಾಣಿಕೆ ಸುಗಮವಾಗುವುದಾಗಿ ತೇವರ ಹೂಡಿಕೆಯನ್ನ ಮಾಡಿದ್ದ. ದರೋಡೆ ಬಳಿಕ ನೇರವಾಗಿ ಮುಂಬೈಗೆ ಪ್ರಯಾಣಿಸಿದ್ರೆ ಅನುಮಾನ ಸೃಷ್ಟಿಯಾಗಬಹುದು ಎಂಬ ಕಾರಣಕ್ಕೆ ಮುರುಂಗಡಿ ಮತ್ತು ಸಹಚರರು ತಮಿಳುನಾಡು ಮಾರ್ಗವಾಗಿ ಮುಂಬೈ ಪ್ರವೇಶಿಸಲು ಯೋಜನೆಯನ್ನ ರೂಪಿಸಿದ್ರು. ಈ ಮಧ್ಯೆ ಮಂಗಳೂರು ಪೊಲೀಸರು ಮುಂಬೈ ಬ್ಲ್ಯಾಕ್ ಮಾರ್ಕೆಟ್ನ ಚಿನ್ನದ ವಹಿವಾಟುಗಳ ಮೇಲೆ ಕಣ್ಣನ್ನ ಇಟ್ಟಿದ್ರು. ಮುಂಬೈ ಪೊಲೀಸರ ನೆರವಿನಿಂದ ದಲ್ಲಾಳಿಯ ಕರೆಗಳನ್ನ ಟ್ರೇಸ್ ಮಾಡಿದ ಮಂಗಳೂರು ಪೊಲೀಸರು ತಮಿಳುನಾಡು ತಲುಪಿದಂತೆ ಮತ್ತೊಂದು ತಂಡವನ್ನ ಕಾರ್ಯಾಚರಣೆಗೆ ನಿಯೋಜಿಸಿದ್ರು. ತಿರುನಲ್ವೇಲಿ ಪ್ರದೇಶದಲ್ಲಿ ಟ್ರೇಸ್ ಮಾಡಿದ್ದ ಟೆಲಿಫೋನ್ ಕರೆ ಆಧರಿಸಿ ಭಾನುವಾರ ರಾತ್ರಿ ಮುರುಂಗಡಿ ತೇವರ್ ಮತ್ತು ಅವರ ಸಹಚರರನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಈ ಪ್ರಕರಣದಿಂದ ಚಿನ್ನದ ಕಳ್ಳಸಾಗಣೆಯ ದರೋಡೆಗಳ ಜಾಲವನ್ನ ಬಹಿರಂಗಪಡಿಸಲು ಮಂಗಳೂರು ಪೊಲೀಸರು ಮುಂದಾಗಿದ್ದಾರೆ. ಮರು ವಿಚಾರಣೆಯಿಂದ ಮತ್ತಷ್ಟು ಮಾಹಿತಿಗಳು ಲಭ್ಯವಾಗುವಂತಹ ಸಾಧ್ಯತೆ ಕೂಡ ಇದೆ.